ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಬಹುಜನ ಸಂಘಟನೆಯ ಒಕ್ಕೂಟ ಅಲ್ಪಸಂಖ್ಯಾತರ ಡಿಸ್ಟಿಕ್ಕು ಪ್ರೆಸಿಡೆಂಟು ಕಲೀಂ ನನ್ನ ಹೆಸರು. ಒಂದ್ಸಲಿ ಒಂದ್ಸಲಿ ನಾವು ವಿಜಯಣ್ಣವರು ಮತ್ತು ನಮ್ಮ ಕಪಲ್ಮುಖ ಶಂಕರ್ ಅವರು, ನಮ್ಮ ಸಂಘಟನೆಯವರು ಹೋಗಿ ಕಮಿಷನರ್ ಸಾಹೇಬರಿಗೆ ಲೆಟ್ರೇಟ್ ಕೊಟ್ಟಿದ್ವು. ಹದಿನಾಲ್ಕನೇ ನಮ್ಮ ವಾರ್ಡಲ್ಲಿ ಈ ಥರ ಚರಂಡಿ ತುಂಬ ಸ್ವಚ್ಛತೆ ಇಲ್ಲ, ಫುಲ್ಲು ಗಲೀಜು ಹಿಡ್ದೈತೆ, ರಸ್ತೆ ಇಲ್ಲ, ರಸ್ತೆಯಲ್ಲಿ ಫುಲ್ಲು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲನೂ ಫುಲ್ ತೊಂದರೆ ಆಗ್ತೈತೆ, ಬಡವರು ಈ ಥರ ಆಗೈತೆ, ಅದಕ್ಕೆ ಸ್ವಲ್ಪ ಚರಂಡಿ ಮಾಡಿ ರಸ್ತೆ ಮಾಡಿಕೊಡಿ ಅಂತ ಲೆಟ್ರೇಟ್ ಕೊಟ್ಟಿದ್ವು. ಇಲ್ಲಿವರೆಗೂ ಹಂಗೆ ಐತೆ. ಆ ಮಕ್ಕಳಿಗೆಲ್ಲನೂ ಫುಲ್ಲು ಎನರ್ಜಿ ಬಂದು ತುಂಬ ಕಳ್ಳಗಳು ಬಿದ್ದು ಅವ್ರು ತುಂಬ ಕಷ್ಟದಲ್ಲಿ ಇದ್ದಾರೆ. ಬಡವರವರು ಕೂಲಿಗೆ ಹೋಗೋದು, ಕೂಲಿ ಮಾಡ್ಕೊ ಬರೋದು, ಆ ಮಕ್ಕಳಿಗಂತ ತೋರ್ಸೋದ, ಅವ್ರಂತ ಬದುಕೋದ. ಅವರು ಓಟು ಅವ್ರ ಹಕ್ಕು ಗೆದ್ದಿಸ್ತಾರೆ. ಏನಕ್ಕೋಸ್ಕರ ಗೆದ್ದಿಸ್ತಾರೆ? ನಮ್ಮ ಏರಿಯಾ ಒಳ್ಳೇದಾಗ್ಲಿ ಅಂತ ಗೆದ್ದಿಸ್ತಾರೆ. ಆ ಏರಿಯಾನೇ ಒಳ್ಳೇದ್ ಮಾಡ್ಲಿಲ್ಲ ಅಂದ್ರೆ ಏನಕ್ಕೆ ಇದ್ ಮಾಡ್ಬೇಕಿದೆಲ್ಲಾನು? ಚೆನ್ನಾಗಿದ್ದಿದ್ ರಸ್ತೆನ ಕಿತ್ತಿದ್ರು ಅಂತ ಇವ್ರು ಹೇಳ್ತಾ ಇದ್ದಾರೆ ಏರಿಯಾದಲ್ಲಿ. ಅದೇನಿರೋದು ಫಸ್ಟು ಬಂದು ಈ ರೋಡ್ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿಸಿ ಅವ್ರಿಗೆ ಬದುಕೋಕೆ ಅವಕಾಶ ಮಾಡಿಕೊಡಿ. ಎಲ್ಲೆಲ್ಲೋ ಏನೇನೋ ಹೇಳ್ತಾ ಇರ್ತೀರಿ, ಹಂಗಾಯ್ತು ಹಿಂಗಾಯ್ತು ಅಂತ. ಇದಕ್ಕೆ ನೋಡಿ ಫಸ್ಟು ಇದು ಕ್ಲೀನ್ ಮಾಡಿಸಿ, ಇದು ರಸ್ತೆ ಹಾಕ್ಸಿ. ಇಲ್ಲ ಅಂದ್ರೆ ಈ ಏರಿಯಾದಲ್ಲಿ ಆ ಹೈವೇ ರೋಡ್ ಬಂದ್ ಮಾಡಿಸಿ, ಇಲ್ಲಿ ಆಗ್ತಾ ಇರೋ ತೊಂದರೆಗೆ ಆ ಸಂಗಮ್ ಟಾಕೀಸು ರೋಡ್ ಬಂದ್ ಮಾಡಿಸಿ ಹೋರಾಟ ಮಾಡಿಸ್ತೀನಿ ನಾನು. ಈ ಅಲ್ಪಸಂಖ್ಯಾತರನ್ನ ಕರ್ಕೊಬಂದು ಅಲ್ಲೇ ಕುಂಡಿಸ್ಕೊಂಡು ಹೋರಾಟ ಮಾಡ್ತೀವಿ. ಇಲ್ಲೇನನ್ನ ರಸ್ತೆ ಕ್ಲೀನಾಗಿ ಮಾಡಿಕೊಳ್ಳಿಲ್ಲ ಅಂದ್ರೆ ಹೋರಾಟವನ್ನ ಮಾಡ್ತೀವಿ. ಅವರು ಕೂಲಿಗೆ ಹೋಗಿ ಜೀವನ ಮಾಡ್ಕೊಳ್ಳೋರು ಮಕ್ಕಳಿಗೆ ಏನನ್ನ ಹೆಚ್ಚು ಕಡಿಮೆ ಆದ್ಮೇಲೆ ಇಲ್ಲ ನಗರಸಭೆ ಅವರ, ಇಲ್ಲ ವಾರ್ಡ್ ಕೌನ್ಸಿಲರ ಯಾರಾಗ್ತಾರೆ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ಮೇಲೆ ಅವರು ಐನೂರು ರೂಪಾಯಿ ಸಂಪಾದನೆ ಮಾಡಿ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಇನ್ನು ಐನೂರು ರೂಪಾಯಿ ಸಾಲ ತಗೋ ಬರ್ಬೇಕು. ಸಾಲ ತಗೊಬಂದು ಎರಡು ದಿನ ಕೂಲಿಗೆ ಹೋಗ್ಬೇಕು. ಅವ್ರ ಊಟಕ್ಕೆ ಏನ್ ಮಾಡೋದು? ಅದಕ್ಕೆಲ್ಲನೂ ಸ್ವಲ್ಪ ಗಮನ ಹಾಕೊಂಡು ಅವ್ರಿಗೇನಿರೋದು ಈ ದಾರಿಯಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಅವ್ರಿಗೆ ರಸ್ತೆ ಮಾಡಿಕೊಡಿ. ಇದು ಚೇಂಬರು, ಚರಂಡಿ ಚೇಂಬರು, ಇದರಿಂದ ಅಲ್ಲಿಂದಾನೇ ಬರ್ತಾ ಇರೋ ಚೇಂಬರು, ಚೇಂಬರಿಂದ ಇದು ಇಲ್ಲಿಗೆ ಬಂದು ಇಲ್ಲಿ ಸ್ಟಾಪ್ ಹಾಕಿ ಹಿಂಗ್ ಹೋಗ್ತಾ ಇರೋದು. ಇದು ಫುಲ್ಲು ಮಳೆ ಬಂದವಾಗ ಅದು ಹಳ್ಳ, ಇದು ಹೈಟು ಬೆಟ್ಟದ ತರ. ಅಲ್ಲಿ ನೀರೆಲ್ಲ ಇಲ್ಲಿಗೆ ಬಂದಿದ್ಮೇಲೆ ಇದೆಲ್ಲ ಕೆರೆ ಆಗ್ಬಿಡುತ್ತೆ. ಕೆರೆ ಆದ್ಮೇಲೆ ಮನೆಗೆ ಹೆಂಗ್ ಹೋಗ್ಬೇಕು? ಮನೆಯೆಲ್ಲ ನೀರು, ಹೆಂಗ್ ಹೋಗ್ಬೇಕು ಅವ್ರ ಮನೆಗೆ? ಅದಕ್ಕೆ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಈ ರಸ್ತೆನ ಸ್ವಲ್ಪ ಬಂದು ಭೇಟಿಯಾಗಿ ಈ ರಸ್ತೆ ಸ್ವಲ್ಪ ಮಾಡ್ಕೊಡ್ಬೇಕು ಅಂತ ನಮ್ಮ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ. ಅವರೇ ಇಲ್ಲಿ ಬಂದು ಅವ್ರವ್ರ ಜೀವನ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಾಗುತ್ತೆ. ಒಂದು ದಿನ ಇಲ್ಲಿ ಬಂದು ಒನ್ ಅವರ್ ಇರಿ ಸಾಕು, ಕಷ್ಟ ಏನು ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಇದು ದಯವಿಟ್ಟು ಈ ರಸ್ತೆವನ್ನ ಕ್ಲೀನ್ ಮಾಡಿಕೊಡಿ ಅವ್ರಿಗೆ, ಬದುಕೋಕೆ ದಾರಿ ಮಾಡಿಕೊಡಿ ಅವ್ರಿಗೆ, ರಸ್ತೆ ಕೊಡಿ ಅವ್ರಿಗೆ.